ಸವ್ಯಸಾಚಿ ಸುದ್ದಿಜಾಲ ವಾರ್ತೆಗಳಿಗೆ ಸ್ವಾಗತ. ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕಾವೇರಿ ಉದ್ಯಾನವನದಲ್ಲಿ ನೂರೈವತ್ತಾರನೇ ಗಾಂಧಿ ಹಾಗೂ ನೂರಿಪ್ಪತ್ತೆರಡನೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಜನ್ಮದಿನಾಚರಣೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್, ಮಂಡ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಮಲ್ಲಿಕಾರ್ಜುನ್ ಬಾಲದಂಡಿ, ನಗರಸಭೆ ಅಧ್ಯಕ್ಷ ಎಂ ಯು ಪ್ರಕಾಶ್ ಉರುಫ್ ನಾಗೇಶ್, ವಾರ್ತಾ ಇಲಾಖೆ ಉಪನಿರ್ದೇಶಕಿ ನಿರ್ಮಲಾ, ಮಂಡ್ಯ ಶಿಕ್ಷಣ ಉಪನಿರ್ದೇಶಕ ಲೋಕೇಶ್, ಹಿಂದೂ ಧರ್ಮ ಗುರುಗಳಾದ ಪದ್ಮನಾಭ್ ಹಾಗೂ ಇನ್ನಿತರ ಇನ್ನಿತರರು ಉಪಸ್ಥಿತರಿದ್ದರು.
ಚೈತನ್ಯ ಪರಮಹಂಸ ವಿವೇಕದ ಭಾರತ ಜನನಿಯ ತನುಜಾತೆ ಶಂಕರ ರಾಮಾನುಜ ವಿದ್ಯಾ ಕನ್ನಡ ಪೊನ್ನ ಪಂಪನದಿ ಚನ್ನ ಕುಮಾರ ವ್ಯಾಸನ ಮಂಗಳಧಾಮ ಕವಿಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರ ಭಾರತ ಜನನಿಯ ತನುಜಾತೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ ಜನಕನ ಓಲುವ ಧಾಮ ಗಾಯಕ ವೈರಿಗಳ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ.
ಎಸ್ ಪಿ ಸಾಹೇಬರಿಗೂ ಹಾಗೂ ಎಲ್ಲ ಇನ್ನಿತರರ ಮುಖಂಡರಿಗೂ ನಮಸ್ಕಾರ ಹೇಳ್ತಾ, ಈ ದಿನ ಮಹನೀಯರಲ್ಲಿ ಮಹನೀಯರು ಇಬ್ಬರು ನಮ್ಮ ದೇಶದಲ್ಲಿ ಅತ್ಯಂತ ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ಗಂಟ ಪ್ರೀತಿ ಪಾತ್ರರಾಗಿರೋ ನಮ್ಮ ಮಹಾತ್ಮ ಗಾಂಧೀಜಿಯವರ ಇವತ್ತು ಜನ್ಮದಿನ ಹಾಗೂ ಅವರ ಜಯಂತಿ ಅಂಗವಾಗಿ ಹಾಗೂ ನಮ್ಮ ಮಾಜಿ ಪ್ರಧಾನಿಯವರ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನ ಅಂಗವಾಗಿ ಈ ದಿನ ಏನು ನಾವು ಸೇರಿ ಎಲ್ಲ ಜನಾಂಗದ ಸರ್ವ ಸರ್ವಜನದ ಶಾಂತಿಯ ತೋಟ ಅಂತ ಏನು ನಾವು ಕುವೆಂಪು ಅವರು ಕುವೆಂಪುರವ್ರು ಬರೆದಿರೋ ಇವಾಗ ತಾನೇ ಆಡಿದ್ದೀವಿ ನಮ್ಮ ಗೀತೆಯ ರಾಜ್ಯ ಗೀತೆಯ. ಈ ವಿಚಾರವಾಗಿ ನಾನು ಹೇಳೋದು ಬಯಸೋದಂದರೆ, ಈ ನಡುವೆ ಯಾಕೋ ದೊಡ್ಡವರು ಚಿಕ್ಕವರು ಅನ್ನೋದು ಗೌರವನೇ ಕಳ್ಕೊತಾ ಇದ್ದೀವಿ. ಯಾಕೆಂದರೆ ಈ ಪರಿಸ್ಥಿತಿಲಿ ನಾನು ನಗರಸಭಾ ಅಧ್ಯಕ್ಷನಾಗಿ ನಾನು ಮಕ್ಕಳಲ್ಲಿ ಏನು ಕೇಳ್ಕೊಳ್ತೀನಿ ಅಂದರೆ, ದೊಡ್ಡವರು ಚಿಕ್ಕವರು ಅನ್ನೋದು ಗೌರವ ಕೊಡೋದು ಮತ್ತು ಗುರು ಹಿರಿಯರನ್ನ ಗೌರವಿಸೋದು ಕಲಿಬೇಕು ಅಂತ ಹೇಳ್ತಾ ಮಕ್ಕಳಲ್ಲಿ ಒಂದು ಮಾತು, ಒಂದು ಕಿವಿ ಮಾತು ಹೇಳ್ತೀನಿ. ಈ ನಡುವೆ ಬರ್ತಾ ಬರ್ತಾ ಯಾಕೆಂದರೆ ಕಂಪ್ಯೂಟ್ರು, ಮೊಬೈಲು, ಟಿ ವಿ ಇದು ನೋಡ್ಕೊಂಡು ನೋಡ್ಕೊಂಡು ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಏನಿದ್ದಾರೆ ಅನ್ನೋದು ತಿಳ್ಕೊಳ್ಳಲ್ಲ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಗಾಂಧಿ ಜಯಂತಿ ಅಂಗವಾಗಿ ಹಾಜರಿರುವಂಥ ಸರ್ವರಿಗೂ ಕೂಡ ವಿಜಯದಶಮಿ ಹಬ್ಬದ ಶುಭಾಶಯಗಳನ್ನು ಕೋರ್ಲಿಕ್ಕೆ ಇಚ್ಛೆ ಪಡ್ತೇನೆ. ಈ ವೇದಿಕೆಯಲ್ಲಿ ನಮ್ಮ ಜೊತೆ ಇರುವಂಥ ನನ್ನ ಸಹೋದ್ಯೋಗಿ ಮಿತ್ರ, ಪೊಲೀಸ್ ಅಧೀಕ್ಷಕರಾಗಿರುವಂಥ ಮಲ್ಲಿಕಾರ್ಜುನ್ ಬಾಲ್ದಂಡಿಯವರೇ, ಮೂರು ಧರ್ಮಗಳ ಧರ್ಮಗುರುಗಳು ಕೂಡ ಇಲ್ಲಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತಿಸ್ತೇನೆ. ನಮ್ಮ ಧರಣೇಂದ್ರ ಅವರು ಇದ್ದಾರೆ, ವಾರ್ತಾಧಿಕಾರಿ ನಿರ್ಮಲ್ ಅವರಿದ್ದಾರೆ, ಮತ್ತು ಶ್ರುತಿಯವರಿದ್ದಾರೆ, ನಮ್ಮ ಡಿ ಡಿ ಪಿ ಅವರಿದ್ದಾರೆ, ಲೋಕೇಶ್ ಅವರು, ನಮ್ಮ ಡಿ ಡಿ ಫುಡ್ ಪ್ರತೀಕ್ ಇದ್ದಾರೆ, ಮತ್ತು ವೇದಿಕೆ ಮುಂಭಾಗದಲ್ಲಿ ತಾವೆಲ್ಲರೂ ಕೂಡ ಇದ್ದೀರಿ. ನಿಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಅಕ್ಟೋಬರ್ ಎರಡು ಬಹಳ ಒಂದು ಪವಿತ್ರವಾಗಿರುವಂಥ ದಿನ. ಈ ದೇಶ ಕಂಡಂಥ ಇಬ್ಬರು ಮಹನೀಯರನ್ನ ನೆನೆಸ್ಕೊಳ್ಳುವಂಥ ದಿನ. ಅದರಲ್ಲಿ ಇವತ್ತು ನಾವು ಏನು ರಾಷ್ಟ್ರಪಿತ ಅಂತ ಕರಿತೇವೆ, ಮಹಾತ್ಮ ಅಂತ ಕರಿತೇವೆ, ಮಹಾತ್ಮ ಗಾಂಧೀಜಿಯವರು ಜನ್ಮ ತಾಳಿದಂಥ ದಿನ. ಎರಡನೇದಾಗಿ ದೇಶದ ಎರಡನೇ ಪ್ರಧಾನಿ, ಅತ್ಯಂತ ಸರಳ ಸಜ್ಜನಿಕೆಗೆ ಮತ್ತು ಪ್ರಾಮಾಣಿಕತೆಗೆ ಪ್ರಾಯಶಃ ಇನ್ನೊಂದು ಹೆಸರು ಅಂತ ಹೇಳಿದ್ರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರದು. ಅವರು ಹುಟ್ಟಿದ್ದಂಥ ದಿನ. ಹಾಗಾಗಿ ನಮ್ಮ ದೇಶ ಕಂಡಂಥ ಅತಿ ಗಣ್ಯ ಮಹಾತ್ಮರನ್ನ ಕೊಟ್ಟಂಥ ಈ ದಿನ ನಮಗೆಲ್ರಿಗೂ ಕೂಡ, ಪ್ರತಿಯೊಬ್ಬ ಭಾರತೀಯರಿಗೂ ಕೂಡ ಒಂದು ಪವಿತ್ರವಾದಂಥ ದಿನ ಮತ್ತು ವಿಶೇಷವಾಗಿರ್ತಕ್ಕಂಥ ದಿನ. ಆ ದಿನವನ್ನು ನಾವೆಲ್ಲರೂ ಕೂಡ ಅತ್ಯಂತ ಭಕ್ತಿ ಭಾವದಿಂದ, ಪ್ರೀತಿಯಿಂದ ಮತ್ತು ಹೆಮ್ಮೆಯಿಂದ ನಾವೆಲ್ಲರೂ ಕೂಡ ಆಚರಿಸ್ಬೇಕಾಗತ್ತೆ, ಒಂದು ಸ್ಮರಿಸ್ಬೇಕಾಗತ್ತೆ. ಮಹಾತ್ಮ ಗಾಂಧೀಜಿಯವರು ಈ ದೇಶ ಪ್ರಾಯಶಃ ನಾವೇನಾದರೂ ಊಹೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶದಲ್ಲಿ ಹುಟ್ಟಿಲ್ಲ ಅಂದಿದ್ರೆ ಇವತ್ತು ಇಡೀ ದೇಶಕ್ಕೆ, ಇಡೀ ವಿಶ್ವಕ್ಕೆ ಶಾಂತಿಯಿಂದ ಸ್ವಾತಂತ್ರ್ಯವನ್ನು ಗಳಿಸ್ಕೊಂಡಿರುವಂಥ ಒಂದು ದೇಶ ಯಾವುದಾದ್ರೂ ಈ ಜಗತ್ತಿನಲ್ಲಿ ಇದೆ ಅಂದರೆ ಅದು ಭಾರತ ದೇಶ ಮಾತ್ರ. ಎಲ್ಲ ದೇಶಗಳು ಕೂಡ ಯುದ್ಧಗಳ ಮೂಲಕ, ಹೋರಾಟಗಳ ಮೂಲಕ ಸ್ವಾತಂತ್ರ್ಯವನ್ನು ಗಳಿಸ್ಕೊಂಡ್ರೆ, ಶಾಂತಿ, ಸಹನೆ, ಅಹಿಂಸೆಯ ಮೂಲಕ ಸ್ವಾತಂತ್ರ್ಯ ಗಳಿಸ್ಕೊಂಡಂಥದ್ದು ನಮ್ಮ ದೇಶ ಭಾರತ. ಹಾಗಾಗಿ ಮಹಾತ್ಮ ಗಾಂಧೀಜಿಯವರು ಅವರ ವ್ಯಕ್ತಿತ್ವ, ಅವರ ಬದುಕು ಎಲ್ಲ ಆಯಾಮಗಳಿಂದ ಕೂಡಿರೋದ್ರಿಂದ ನಮ್ಮ ಒಂದು ದೇಶಕ್ಕೆ ಒಂದು ಅವರನ್ನು ಅಳೆಯಲಾಗದಂಥ ಒಂದು ಒಂದು ಕೀರ್ತಿ ಮತ್ತು ವ್ಯಕ್ತಿತ್ವ ಅಂತ ನಾವೆಲ್ಲ ಕರಿಬೇಕು. ಎರಡನೇದಾಗಿ ಮಹಾತ್ಮ ಗಾಂಧೀಜಿಯವ್ರನ್ನ ನಾವೆಲ್ಲರೂ ಕೂಡ ಎಷ್ಟು ಅಧ್ಯಯನ ಮಾಡಿದ್ದೀವಿ, ಎಷ್ಟು ತಿಳ್ಕೊಂಡಿದ್ದೀವಿ, ಎಷ್ಟು ಅರ್ಥ ಮಾಡ್ಕೊಂಡಿದ್ದೀವಿ ಅನ್ನೋದು ಪ್ರತಿಯೊಬ್ಬರು ನಾವೇ ತಿಳ್ಕೊಬೇಕಾಗತ್ತೆ. ಯಾಕೆ ಅಂತೇಳಿದ್ರೆ ನಮ್ಮ ಮಕ್ಕಳಿಗೆ ಮಹಾತ್ಮ ಗಾಂಧೀಜಿಯವರ ಒಂದು ಪಾಠ ಅಥವಾ ಅವರ ಒಂದು ಭಾವಚಿತ್ರ ಒಂದು ಪುಸ್ತಕದಲ್ಲಿ ಇದ್ದರೆ ಅಷ್ಟೇ ಸಾಕಾಗೋದಿಲ್ಲ, ಅಷ್ಟಕ್ಕೆ ಸೀಮಿತ ಆಗಬಾರ್ದು. ನಮ್ಮ ಮಕ್ಕಳು ಒಂದು ಅವರ ಬಗ್ಗೆ ಒಂದು ಪಾಠ ಇದೆ ಅಂದರೆ ಅಷ್ಟಕ್ಕೆ ಸೀಮಿತ ಆಗ್ತಾರೆ, ಒಂದು ಫೋಟೋ ಇದೆ ಅಂದರೆ ಅಷ್ಟಕ್ಕೆ ಸೀಮಿತ ಆಗ್ತಾರೆ. ಅವೆಲ್ಲದರ ಹೊರತಾಗಿ ಅವರ ಬಹು ವ್ಯಕ್ತಿತ್ವದ ಈ ದೇಶಕ್ಕೆ ಕೊಟ್ಟಿರುವಂಥ ಕೊಡುಗೆಯನ್ನು, ಅವರ ಒಂದು ಸಾಧನೆಯನ್ನು ನಮ್ಮ ಮಕ್ಕಳು ಅರ್ಥಕೊಳ್ಬೇಕು, ತಿಳ್ಕೊಳ್ಬೇಕು.
ಮಹಾತ್ಮ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿ ನಿಮಿತ್ತ ಏರ್ಪಡಿಸಿದ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದ ಮಾನ್ಯ ಜಿಲ್ಲಾಧಿಕಾರಿಯವರಾದ ಕುಮಾರ್ ಸರ್ ಅವರೇ, ವಾರ್ತಾ ಇಲಾಖೆ ಅಧಿಕಾರಿಯಾದ ನಿರ್ಮಲಾರವರೇ, ಸರ್ವಧರ್ಮಗಳ ಎಲ್ಲ ಧರ್ಮಾಧಿಕಾರಿಯವರೇ, ಎಲ್ಲ ಅಧಿಕಾರಿಯವರೇ ಮತ್ತು ಇಲ್ಲಿ ಭಾಗವಹಿಸಿರುವ ಎಲ್ಲ ಬಾಂಧವರೇ, ಸಹೋದರ ಸಹೋದರಿಯರೇ, ಇವತ್ತು ಒಂದು ಬಹಳ ಶ್ರೇಷ್ಠವಾದ ದಿನ ಅಂತೇಳಿ ಹೇಳ್ಬೋದು. ಯಾಕಂದ್ರೆ ನಾವು ಹಲವಾರು ಜಯಂತಿಗಳನ್ನ ವರ್ಷ ಪೂರ್ತಿ ನೋಡ್ತಾ ಇರ್ತೀವಿ, ಆದ್ರೆ ಆ ಎಲ್ಲ ಜಯಂತಿಗಳಲ್ಲಿ ಒಂದು ಶ್ರೇಷ್ಠವಾದ ದಿನ ಅಂತೇಳಿ ಇವತ್ತು ಹೇಳ್ಬೋದು. ಯಾಕಂದ್ರೆ ಇವತ್ತು ಇಬ್ಬರು ಶ್ರೇಷ್ಠ ನಾಯಕರು, ನಮ್ಮ ದೇಶದ ಶ್ರೇಷ್ಠ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ನಾಯಕರು ಜನಿಸಿದ ದಿನ. ಹೀಗಾಗಿ ಬಹಳ ಒಂದು ಶ್ರೇಷ್ಠವಾದ ದಿನ ಅಂತೇಳಿ ನಾನು ಹೇಳ್ತೇನೆ. ಆ, ಮಹಾತ್ಮ ಗಾಂಧಿಯವರ ಬಗ್ಗೆ ಈಗಾಗಲೇ ಸಾಕಷ್ಟು ವಿಷಯಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ರು. ಮಹಾತ್ಮ ಗಾಂಧಿ ಅಂತಂದ್ರೆ ಆ, ನಮ್ಗೇನಾದ್ರೂ ನಮ್ಮ ದೇಶದ ಸ್ವಾತಂತ್ರ್ಯದ ಬಗ್ಗೆ ಅಥವಾ ಅಹಿಂಸೆ ಬಗ್ಗೆ, ಖಾದಿ ಬಗ್ಗೆ, ಉಪವಾಸದ ಬಗ್ಗೆ ಏನಾದ್ರೂ ಆ ಒಂದು ವರ್ಡ್ ಬಂದ್ರೆ ನಮಗೆ ಕಣ್ಣಲ್ಲಿ ಅಥವಾ ಕಿವಿಯಲ್ಲಿ ಕೇಳಿಸೋದು ಏನಂತಂದ್ರೆ ಮಹಾತ್ಮ ಗಾಂಧಿಯವರು ಅಂತೇಳಿ. ಸೊ ಅಂತ ಒಬ್ಬ ಮಹಾನ್ ಪುಣ್ಯಾತ್ಮರು, ರಾಷ್ಟ್ರಪಿತ ನಮ್ಮ ದೇಶಕ್ಕೆ ಆ, ಬಂದಿದ್ದೇನೆ ಗ್ರೇಟ್ ಅಂತೇಳಿ ಹೇಳ್ಬೋದು.
ಎಲ್ಲರೂ ಕೂಡಿಯಾಡುವ ಅವರನ್ನು ನೆನಪಿಗೆ ತಂದು ಶ್ರಮದ ಪಾಠವ ದೇಶಕ್ಕೆ ಕಲಿಸಿ, ಶ್ರಮದ ಪಾಠವ ದೇಶಯ ತೋರಿದರು. ಉಚ್ಚ ನೀತಿಯ ಭಾವವಳಿಸಿ ಮಧುರ ಪ್ರೀತಿಯ ಬೀರಿದರು. ಹುಚ್ಚ ನೀತಿಯ ಭಾವವಳಿಸಿ ಮಧುರ.